ನಗರಸಭೆನ ಸಲ ಸರಿಪ ಸರಿಪಡಿಸೋಣ. ಒಳ್ಳೆ ದುಡ್ಡು ಇವತ್ತು ನಮಗೆ ಬಸ್ ಸ್ಟ್ಯಾಂಡ್, ಹಳೆ ಬಸ್ ಸ್ಟ್ಯಾಂಡ್ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ, ಅಲ್ಲಿ ರಿಪೇರಿ ಮಾಡೋದಕ್ಕೆ ಅದಕ್ಕೂ ದುಡ್ಡು ನಾವು ಒಂದು ಇಪ್ಪತ್ತು ಕೋಟಿ ತೊಗೊಂಡಿದ್ದೀವಿ. ಆಮೇಲೆ ಟೋಟಲ್ ನಮ್ಮ K S R T C bus stand ಅದನ್ನು ರಿನೋವೇಷನ್ ಮಾಡೋದಕ್ಕೆ ಅದಕ್ಕೂ ದುಡ್ಡು ತೊಗೊಂಡಿದ್ದೀವಿ. ಫುಟ್ಪಾತು ಇದೆಲ್ಲ ಟೋಟಲ್ ಆಗಿ ನಮ್ಮ ಸುರೇಶ್ ಅಣ್ಣ ಅವರು ಅರವತ್ತು ಕೋಟಿಯಷ್ಟು ದುಡ್ಡನ್ನು ನಮ್ಮ ಕೋಲಾರ ಟೌನ್ಗೆ ನಮಗೆ ಕೊಟ್ಟಿದ್ದಾರೆ, ಅರವತ್ತು ಕೋಟಿ ಕೊಟ್ಟಿದ್ದಾರೆ. ಅದು ಬಿಟ್ಟು ನಮ್ಮ ರಿಂಗ್ ರೋಡ್ಗೆ ಒಂದು ನೂರು ಕೋಟಿ ರೂಪಾಯಿ ರಿಲೀಸ್ ಮಾಡಿದ್ದಾರೆ. ಇನ್ನೂ ನೂರ ಎಪ್ಪತ್ತು ಕೋಟಿ ಬೇಕಾಗುತ್ತೆ. ಅದು ಟೆಂಡರ್ ಪ್ರಾಸೆಸ್ ಆದ್ಮೇಲೆ ನೂರು ಕೋಟಿ ರೆಡಿ ಇದೆ, ಅದನ್ನು ಮಾಡ್ತೀವಿ. ಅದೆಲ್ಲ ಮುಂದಿನ ದಿನಗಳಲ್ಲಿ ಏನು ರಿಂಗ್ ರೋಡ್ ಆಗುತ್ತೆ, ಈ ರಿಂಗ್ ರೋಡ್ ಹಣ ನಗರಸಭೆನ ಸಲ ಸರಿಪ ಸರಿಪಡಿಸೋಣ. ಒಳ್ಳೆ ದುಡ್ಡು ಇವತ್ತು ನಮಗೆ ಬಸ್ ಸ್ಟ್ಯಾಂಡ್, ಹಳೆ ಬಸ್ ಸ್ಟ್ಯಾಂಡ್ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ, ಅಲ್ಲಿ ರಿಪೇರಿ ಮಾಡೋದಕ್ಕೆ ಅದಕ್ಕೂ ದುಡ್ಡು ನಾವು ಒಂದು ಇಪ್ಪತ್ತು ಕೋಟಿ ತೊಗೊಂಡಿದ್ದೀವಿ. ಆಮೇಲೆ ಟೋಟಲ್ ನಮ್ಮ K S R T C bus stand ಅದನ್ನು ರಿನೋವೇಷನ್ ಮಾಡೋದಕ್ಕೆ ಅದಕ್ಕೂ ದುಡ್ಡು ತೊಗೊಂಡಿದ್ದೀವಿ. ಫುಟ್ಪಾತು ಇದೆಲ್ಲ ಟೋಟಲ್ ಆಗಿ ನಮ್ಮ ಸುರೇಶ್ ಅಣ್ಣ ಅವರು ಅರವತ್ತು ಕೋಟಿಯಷ್ಟು ದುಡ್ಡನ್ನು ನಮ್ಮ ಕೋಲಾರ ಟೌನ್ಗೆ ನಮಗೆ ಕೊಟ್ಟಿದ್ದಾರೆ, ಅರವತ್ತು ಕೋಟಿ ಕೊಟ್ಟಿದ್ದಾರೆ. ಅದು ಬಿಟ್ಟು ನಮ್ಮ ರಿಂಗ್ ರೋಡ್ಗೆ ಒಂದು ನೂರು ಕೋಟಿ ರೂಪಾಯಿ ರಿಲೀಸ್ ಮಾಡಿದ್ದಾರೆ. ಇನ್ನೂ ನೂರ ಎಪ್ಪತ್ತು ಕೋಟಿ ಬೇಕಾಗುತ್ತೆ. ಅದು ಟೆಂಡರ್ ಪ್ರಾಸೆಸ್ ಆದ್ಮೇಲೆ ನೂರು ಕೋಟಿ ರೆಡಿ ಇದೆ, ಅದನ್ನು ಮಾಡ್ತೀವಿ. ಅದೆಲ್ಲ ಮುಂದಿನ ದಿನಗಳಲ್ಲಿ ಏನು ರಿಂಗ್ ರೋಡ್ ಆಗುತ್ತೆ, ಈ ರಿಂಗ್ ರೋಡ್ ಹಣ.